ಜನಪರ ಕಾರ್ಯಕ್ರಮವನ್ನು ನಮ್ಮ ಮತದಾರರಿಗೆ ತಿಳಿಸುವಂಥ ಕೆಲಸ ಮಾಡ್ತಾರೆ ಅಂತ ನಾನು ಕೂಡ ನಿಮ್ಮ ಮೇಲೆ ಅಪಾರ ಭರವಸೆ ಇಟ್ಟಿದ್ದೇನೆ. ಜೊತೆಗೆ 10 ವರ್ಷಗಳ ಮೋದಿ ಸರ್ಕಾರದ ವೈಫಲ್ಯಗಳನ್ನು ಕೂಡ ನೀವು ಹೇಳಬೇಕಾಗ್ತದೆ. ಅವರ ಹಿಂದೆ 13ರಲ್ಲಿ ಮಾಡಿರುವಂಥ ಭಾಷಣಗಳನ್ನು ಒಂದ್ಸಾರಿ ನೀವು ತೆಗೆದು ನೋಡಬೇಕು. ಅವ್ರು ಏನೇನು ಹೇಳಿದ್ರು ಈ ದೇಶಕ್ಕೆ ಕೊಡ್ತೀವಿ ಅಂತ, ಅದರಲ್ಲಿ ಯಾವ್ದಾದ್ರು ಒಂದೇ ಕೊಟ್ಟಿದ್ರೆ ಅವ್ರಿಗೆ ನಾವು ಶಬಾಷರಿ ಕೊಡೋ ಒಂದೇ ಒಂದು, ಭಾಳ ಏನಲ್ಲ, ಒಂದೇ ಒಂದು. 19ರಲ್ಲಿ ಕೂಡ ಅವರ ಭಾಷಣ ನೋಡಿರಿ, ದೇಶಕ್ಕೆ ಏನು ಕೊಡ್ತೀವಿ ಅಂತ ಹೇಳಿದ್ರು ಅವರು. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಬುಲೆಟ್ ಟ್ರೈನ್ ಬಗ್ಗೆ ಹೇಳಿದರು. 15 ಲಕ್ಷ ರೂಪಾಯಿ ಹೇಳಿದರು. ಸ್ವಿಸ್ ಬ್ಯಾಂಕಿನ ಎಲ್ಲ ಕಪ್ಪು ಹಣನ ತರ್ತೀವಿ, ನಿಮಗೆಲ್ಲ ಕೊಡ್ತೀವಿ ಅಂತ ಕೂಡ ಹೇಳಿದರು. ಸುಮಾರು ಭಾಷಣ ಇದೆ, ಒಂದಲ್ಲ ಎರಡಲ್ಲ. ಪ್ಲಾಸ್ಟಿಕ್ ಸರ್ಜರಿ 1000 ವರ್ಷದಿಂದ ಅಂತ ಹೇಳಿದ್ರು ಅವರು. ಪ್ಲಾಸ್ಟಿಕ್ ಸರ್ಜರಿ 1000 ವರ್ಷದಿಂದ ನಾವು ಮಾಡಿದ್ವಿ ಅಂತ ಹೇಳಿದ್ರು ಒಂದು ಭಾಷೆನಲ್ಲಿ, ಕೇಳಿರ್ಬೇಕು ನೀವೆಲ್ಲ. ಅದು ಪ್ಲಾಸ್ಟಿಕ್ ಸರ್ಜರಿ ಬಂದದ್ದ ಈಗ ಒಂದು 50 ವರ್ಷದಿಂದ ಬಂತದು, 50 ವರ್ಷದಿಂದ. ಪುಷ್ಪಕ್ ವಿಮಾನ ಬಗ್ಗೆ ಹೇಳಿದ್ರು ಅವರು. ವಿಮಾನ ಬಂದಂದ್ರೆ ರೈಟ್ ಸೋದ್ರಿಂದ 100 ವರ್ಷ ಆತದ ವಿಮಾನ ಬಂದ. ಪುಷ್ಪಕ್ ಬಗ್ಗೆ ಹೇಳಿದ್ರು ಅವ್ರ. ಅಂದ್ರೆ ಎಲ್ಲ ಗಾಳಿ ಒಳಗೆ ಹೊಟ್ಟೆ, ಗಾಳಿಯಲ್ಲಿ ಗುಂಡತ್ತಿ, ಗಾಳಿಯಲ್ಲೇ ಹೊಟ್ಟೆ ಇಲ್ಲ, ನೆಲದ ಮ್ಯಾಗ ಗ್ರೌಂಡ್ ಲೆವೆಲ್ನಾಗ ಏನೂ ಇಲ್ಲ. ಈಗೂ ಕೂಡ ಭಾಷಣ ಕೇಳಿ ಅವರು, ಇವತ್ತಿನ ಭಾಷಣ ಕೂಡ ಕೇಳಿ, ನಿಮ್ಮ ಪರವಾಗಿ, ರೈತರ ಪರವಾಗಿ, ಜನರ ಪರವಾಗಿ, ಮಹಿಳೆಯರ ಪರವಾಗಿ, SC STಗಳ ಪರವಾಗಿ ಏನಾದ್ರು ಒಂದೇ ಒಂದು ಭಾಷಣ ಮಾಡ್ರೆ ಕೇಳಿ ಹುಡ್ಕೊಂಡು ನೋಡಿ, ಹುಡುಕ್ಬೇಕಾಗಿದ್ದೆ. ಮತ್ತು ಕೆಲಸ ಮಾಡೋರು ಬೇಕೋ ಬರೀ ಹಂಗೆ ಪುಷ್ಪಕ್ಕೆ ಮಾಡಿದವ್ರು ಬೇಕಂತ ಇವತ್ತು ನಾವೆಲ್ಲ ಚರ್ಚೆ ಮಾಡೋದು ಭಾಳ ಅವಶ್ಯಕತೆ ಇದೆ. ನೀರಾವರಿ ಯೋಜನೆ ಮಾಡಿದ್ದೀವಿ, ಕೃಷಿ ಹೊಂಡ ಮಾಡಿದ್ದೀವಿ, ಡ್ಯಾಮ್ಗಳನ್ನು ಕಟ್ಟಿದ್ದಾರೆ ನೆಹರು ಅವ್ರ ಕಾಲದಲ್ಲಿ, ಇಂದಿರಾ ಗಾಂಧಿ ಕಾಲದಲ್ಲಿ. ನಾವಿದ್ದಾಗ ಇಸ್ರೋ ಕಟ್ಟಿದಾರ, HMT ಕಟ್ಟಿದಾರ, BEL, BHL ಸುಮಾರು ಸಂಸ್ಥೆಗಳನ್ನು ಕಟ್ಟಿದಾರ, ಯೂನಿವರ್ಸಿಟಿಗಳನ್ನು ಕಟ್ಟಿದಾರ, IIT ಇದೆ.
ಆದ್ರಿಂದಲೇ ಇವತ್ತು ಭಾರತ ವಿದೇಶದಲ್ಲಿ ವಿಶ್ವಗುರು ಆಗಿದೆ. ಕಾಂಗ್ರೆಸ್ ಮಾಡಿದ ಸಾಧನೆಯಿಂದ ಇವತ್ತು ವಿಶ್ವಗುರು ಆಗಿದೆ. ಸೊ ಇದೆಲ್ಲ ಇವತ್ತು ನೀವು ಗಮನಿಸಬೇಕಾಗಿದೆ. ಇದನ್ನೆಲ್ಲ ನೀವು ಮತದಾರರಿಗೆ ಹೇಳಬೇಕಾಗಿದೆ. ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರ ಬಂದ್ರೆ ಜನಪರ ಕಾರ್ಯಕ್ರಮ ಮಾಡ್ತೀವಿ. ಸೊ ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಮತದಾರರನ್ನ ಮನೆ ಮನೆಗೆ ಹೋಗಿ ನಮ್ಮ ಸರ್ಕಾರ ಇದ್ದಾಗ ಮಾಡುವಂಥ ಸಾಧನೆಗಳನ್ನ, ವಿಶೇಷವಾಗಿ ಗ್ಯಾರಂಟಿಗಳನ್ನ, ಮಹಿಳೆಯರಿಗೆ ಉಚಿತ ಬಸ್ ಇರ್ಬೋದು, 2000 ರೂಪಾಯಿ ಇರ್ಬೋದು, ವಿದ್ಯುತ್ ಉಚಿತವಾಗಿ ಇರ್ಬೋದು, ಹಲವಾರು ನಿಮ್ಮ ಏಳಿಗೆಗಾಗಿ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಉಚಿತ ಅಂದ್ರೆ ಪುಕ್ಕಟೆ ಅಂತಂದ್ರೆ ನಿಮಗೆ ಆರ್ಥಿಕವಾಗಿ ಸ್ವಾವಲಂಬನಾಗಿ ಈ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಆ ದುಡ್ಡು ಉಳಿತಾಯ ಮಾಡಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ, ಆ ದುಡ್ಡು ಉಳಿತಾಯ ಮಾಡಿ ನಿಮ್ಮ ಸಾಲ ತೀರಿಸಿ, ಆ ದುಡ್ಡು ಉಳಿತಾಯ ಮಾಡಿ ನಿಮ್ಮ ಮನೆ ಕಟ್ಟಿ ಒಳ್ಳೇದಂತ ದುಡ್ಡು ಕೊಡ್ತಾ ಇದೀವಿ. ಸೊ ಒಂದ್ ಕಡೆ ಸೇವಿಂಗ್ ಮಾಡಿ, ಒಂದ್ ಕಡೆ ಅದನ್ನ ಇನ್ವೆಸ್ಟ್ ಮಾಡಿ, ಆ ರೀತಿಯಲ್ಲಿ ಗ್ಯಾರಂಟಿ ಇದು. ಅಪಪ್ರಚಾರ ಕೂಡ ಆಯ್ತು, ಅದು ಎಷ್ಟು ದುಡ್ಡು ಕೊಡ್ಲಿಕ್ಕೆ ಆಗೋಲ್ಲ ಕಾಂಗ್ರೆಸ್ ಸರ್ಕಾರಕ್ಕಂತ. ಆದ್ರೂ ಸಿದ್ದರಾಮಯ್ಯ ಅವರಂತ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಈಗಾಗಲೇ 6 ತಿಂಗಳಿಂದ ಸ್ಕೀಮ್ಗಳು ಜಾರಿಯಲ್ಲಿ ಇದೆ. ಅದಕ್ಕಾಗಿ ಮೃಣಾಲ್ ಅವರು ಭವಿಷ್ಯತ್ತಿನ ನಾಯಕ, ಅವ್ರಿಗಿನ್ನೂ ಬಹಳ ವಯಸ್ಸಿದೆ. ಅವರೊಂದು ಪಕ್ಷಕ್ಕೆ ಅಸೆಟ್ ಆಗ್ತಾರ, ಆಸ್ತಿ ಆಗ್ತಾರ. ಅವ್ರ ನೇತೃತ್ವದಲ್ಲಿ ಹಲವಾರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾಮಗಾರಿಗಳಲ್ಲಿ ತರಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ಅವ್ರಿಗೆ ಬೆಂಬಲಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಕೂಡ ನಾನು ಮಾಡ್ತಾ ಇದ್ದೇನೆ. ಅವರಿಗೆ ಬಹಳಷ್ಟು ಅವ್ರಿಗೆ ಬೇರೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇತ್ತು, ಇಂಡಸ್ಟ್ರಿ ಮಾಡಬಹುದಿತ್ತು, ಆರಾಮ್ ಫಾರಿನ್ ಆಗಿರ್ಬೋದಿತ್ತು. ಆ ಆ್ಯಂಗಲ್ ನೋಡ್ಬೇಕು ನೀವು. ಅವ್ರು ತಮ್ಮ ಜೀವನ ತ್ಯಾಗ ಮಾಡಿ ಇಲ್ಲಿ ಬಂದಿದ್ದಾರೆ. ಅವ್ರು ಎಲ್ಲೆಲ್ಲಿ ಹೋಗೋದು ಅವಶ್ಯಕತೆ ಇರಾಕಿಲ್ಲ ಇಲ್ಲಿ MP ಆಗ್ಬೇಕಂತ. ಅವ್ರದೇ ಮಾಡ್ಲಿಕ್ಕೆ ಸಾಕಷ್ಟು ಇದೆ. ಅವ್ರು ಪ್ರಿಯಾಂಕ್ ಅಂತ ಕೂಡ ಹಾಗೆ ನಾವಾಗಿ ಅವ್ರನ್ನ ಜಬರ್ದಸ್ತಿ ಹಿಡ್ಕೊಂಡ್ ಬಂದಿದ್ದೀವಿ ಇಲ್ಲಿ. ನಮ್ಮ ಪಕ್ಷಕ್ಕೋಸ್ಕರ, ನಮ್ಮ ಕಾರ್ಯಕರ್ತರಿಗೋಸ್ಕರ ಅವ್ರನ್ನ ತಂದಿದ್ದೀವಿ ಇಲ್ಲಿ. ಒಳ್ಳೆ ಎಜುಕೇಟೆಡ್ ಇದಾರ ಇಬ್ರು. ಎಲ್ಲೋ ಫಾರಿನ್ ಆಗಿರೋ ನೌಕರಿ ಮಾಡ್ಬೋದಿತ್ತು ಅವ್ರು ಆರಾಮಾಗಿ. ಆದ್ರೂ ಕೂಡ ಇವತ್ತು ಮತದಾರರು ಚಿಂತನೆ ಮಾಡೋದು ಬಹಳ ಅವಶ್ಯಕತೆ ಇದೆ. ಒಳ್ಳೊಳ್ಳೆ ಗಾಡಿ ಒಳಗೆ ಅಡ್ಡಾಡ್ಬೋದಿತ್ತು ಅವರು.
ಈಗ ಒಂದ್ ಸಾರಿ MP ಆಗಿಬಿಟ್ರೆ ನಿಮ್ಮ ಜೊತೆ ಇರಬೇಕಾಗ್ತೈತೆ, ನಿಮ್ಮ ಜೊತೆ ಎಲ್ಲರ ಜೊತೆ ಭಾಗಿಯಾಗಬೇಕಾಗ್ತೈತೆ. ಅವರು ನಿಮ್ಮ ಸಮಸ್ಯೆಗಳಿಗೆ ಬಿಸಿಲು ಮಳೆ ಲೆಕ್ಕದೆ ಸ್ಪಂದನೆ ಮಾಡಬೇಕಾಗ್ತಾವ. ಅದು ಬಹಳ ಮುಖ್ಯ. ಯಾರು ಹೇಳ್ಬೋದು ಸಣ್ಣವ್ರದಾರ, ಸಣ್ಣವ್ರಿದಾರ ದೊಡ್ಡವರಾಗಾರ, ಮತ್ತೆ ನಂಗೆ ಏನ ಒಮ್ಮೆ ಮಾಡ್ಬೇಕಾದ್ರೆ ಚಿಕ್ಕವರೇನೆ ದೊಡ್ಡವರಾಗಾರು. ಹುಟ್ಟು ಬಾಲ್ಯಾವಸ್ಥೆ 15, 20, 25, 30 ಆದಾಗೆ ಎಲ್ಲ ಕಲಿಲಿಕ್ಕೆ ಅವಕಾಶಗಳಾಗ್ತಾವ. ಒಂದೇ ಸಾರಿ ಕಲಿಲಿಕ್ಕೆ ಆಗೋಲ್ಲ. ಈಗ ಅಷ್ಟರ ಭಾಷಣ ಮಾಡ್ತಾರ ಅವ್ರು. ನಾವು ಬಂದಾಗ ಇಷ್ಟು ಓದ್ಕೋತ ಭಾಷಣ ಮಾಡ್ತಿದ್ವಿ ನಾವು ರಾಜಕೀಯ ಪ್ರಾರಂಭ ಆದಾಗ. ಅಷ್ಟರ ಭಾಷಣ ಮಾಡುವಂಥ ಸ್ಟೇಜ್ ಕರೇಜ್ ಇದೆ ಅವರಿಗೆ. ಅದಕ್ಕಾಗಿ ಯಾರು ಇನ್ನು ಭಾಳ ಚಿಕ್ಕವ್ರು ಅಂತೇಳಿ ಇದು ಈ ಉತ್ತರ ಕೊಡಬೇಕಾಯ್ತು ನೀವು. ಅವರ ಭವಿಷ್ಯವನ್ನ ತ್ಯಾಗ ಮಾಡಿ ಇಲ್ಲಿ ಬಂದಾರ ಅವರು. ನಾವು ಗೆಲ್ಲಿಸ್ಲಿಕ್ಕೆ ಅವ್ರನ್ನ ಹಿಡ್ಕೊಂಡ್ ಬಂದಿದ್ವಿ ಇಲ್ಲಿ. ಅದಕ್ಕಾಗಿ ಭಾಳ ಭಾಳ ಜನ ಹೇಳಿದ್ರು ಕೂಡ ಅವ್ರು ನಮ್ಮ ಪರವಾಗಿ ಕೆಲಸ ಮಾಡ್ತಾರ. ಜನ ಅವ್ರು ಒಪ್ಪಿದಾರ, ಸರ್ವೇದಲ್ಲಿ ಅವ್ರ ಹೆಸರು ಬಂದಿದೆ. ಏನ್ ನಾವೇ ನಿಲ್ಸಂತ ಹೇಳಿಲ್ಲ, ಸರ್ವೇದಲ್ಲಿ ಹೆಸರು ಬರೋದ್ರಿಂದ ನಮಗೂ ಒತ್ತಾಯ ಮಾಡಿದಾರೆ ಇಬ್ಬರು ಹೆಸರು ಬರೋದ್ರಿಂದ. ಸೊ ನಿಮ್ಮ ಕೆಲಸ ಪಾತ್ರ ಬಹಳ ಮುಖ್ಯ. ಇದು MLA ತರ ಎಲ್ಲರೂ ಎಲ್ಲ ಕಡೆ ಬರ್ಲಿಕ್ಕೆ ಆಗೋಲ್ಲ. ಅಲ್ಲಿ ಬರೀ ಇಲ್ಲಿ ಬರೀ, ಇಲ್ಲೊಂದು ಸಂಗತಿ, ಅಲ್ಲೊಂದು 4 ಮಂದಿ ಕೂಡ್ಯಾರ, ಇಲ್ಲೊಂದು 4 ಮಂದಿ ಕೂಡ್ಯಾರ ಅಂತ ಎಲ್ಲರೂ ಹೇಳಿರಿ ನೀವು. ಇದು ಮಾಡ್ಲಿಕ್ಕೆ ಆಗೋಲ್ಲ. ಇದೆಲ್ಲ ಮಾಡ್ಬೇಕಾದ ಕರ್ತವ್ಯ ನಿಮ್ಮದು. ಅವ್ರ ಬಗ್ಗೆ ಹೇಳೋದಾಗ್ಲಿ, ಪಕ್ಷದ ಸಿದ್ಧಾಂತ ಹೇಳೋದಾಗ್ಲಿ, ಕಾಂಗ್ರೆಸ್ನ ಅಭಿವೃದ್ಧಿ ಹೇಳೋದು ಜವಾಬ್ದಾರಿ ನಿಮ್ಮದು. ಅವ್ರು ಭಾಳಾರ ಇನ್ನೊಂದು ಕಡೆ ಬರ್ಬೋದು. ಅದು ಜಿಲ್ಲಾ ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಮಾತ್ರ ಬರ್ಲಿಕ್ಕೆ ಸಾಧ್ಯ ಆಗ್ತಿದೆ. ಅವ್ರು ಜಿಲ್ಲಾ ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಬರ್ತಾರ ಅಭ್ಯರ್ಥಿಗಳು. ಮಿಕ್ಕಿದೆಲ್ಲ ನಾವು ಮಾಡಬೇಕಾಗಿದೆ, ನೀವು ಕಾರ್ಯಕರ್ತರು ಮಾಡಬೇಕಾಗಿದೆ, ಸ್ಥಳೀಯ ಶಾಸಕರು ಮಾಡಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಕೆಲಸ ಬಹಳ ಅವಶ್ಯಕತೆ ಇದೆ. ಈ ದೇಶದ ರಾಜಕಾರಣಿಗೆ ವಿರೋಧ ಪಕ್ಷ ಬಹಳ ಅವಶ್ಯಕತೆ ಇದೆ, ಇರಲೇಬೇಕು. ಇವತ್ತೆಲ್ಲ ವಿರೋಧ ಪಕ್ಷನ ಮುಗಿಸುವಂತ ಪ್ರಯತ್ನ ನಡೀತಾ ಇದೆ. ವಿರೋಧಿ ಪಕ್ಷನ ಸಂಪೂರ್ಣವಾಗಿ ನಾಶ ಮಾಡಲಿಕ್ಕೆ ಪ್ರಯತ್ನ ನಡೀತಾ ಇದೆ. ಆದರೂ ಕೂಡ ಜನರ ಮುಂದೆ ಯಾವುದೇ ಅಧಿಕಾರ ಶಾಶ್ವತ ಅಲ್ಲ. ಜನರ ಮನಸ್ಸು ಮಾಡಿದ್ರೆ ಒಂದು 100 ವರ್ಷ ಇತಿಹಾಸದಲ್ಲಿ ಬಹಳ ಜನರು ಸೋಲಿಸಿದಾರ, ಬಹಳ ಜನರು ಗೆಲ್ಲಿಸಿದಂಥ ಉದಾಹರಣೆನ ಈ ದೇಶದಲ್ಲಿ ನೋಡಿದೀವಿ, ವಿದೇಶಗಳಲ್ಲಿ ಕೂಡ ನೋಡಿದೀವಿ ನಾವು.
ಎಲ್ಲ ನಮ್ಮದೇ ಅಂತ ಹೇಳಿದ್ರೆ ಭಾಳ ತಪ್ಪದು. ಎಲ್ಲ ನಮ್ಮದೇ ನಡೆಯುವಾಗ ನಡೀತಿದ್ದೆ ಅದು. ಆದರೆ ಎಲ್ಲ ಸಂದರ್ಭದಲ್ಲಿ ನಡೆಸ್ಲಿಕ್ಕೆ ಆಗೋಲ್ಲ. ತಾವು ಆಶೀರ್ವಾದ ಮೃಣಾಲ್ಗೆ, ಪ್ರಿಯಾಂಕಾ ಜಾರಕಿಹೊಳಿಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ಸೇವೆ ಮಾಡಲಿಕ್ಕೆ ಅವ್ರು ಈಗಾಗಲೇ ಫೀಲ್ಡ್ನಲ್ಲಿ ಇದ್ದಾರೆ. ಅವರು ಪ್ರಿಯಾಂಕಾ ಜಾರಕಿಹೊಳಿ ಫೀಲ್ಡ್ನಲ್ಲಿ ಇದ್ದಾರೆ, ಸೋಷಿಯಲ್ ವರ್ಕ್ ಮಾಡ್ತಿದ್ದಾರೆ. ಮೃಣಾಲ್ ಕೂಡ 4 ವರ್ಷದಿಂದ ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರು ಏನು ಹೊಸವಾಗಿ ಏನಲ್ಲ, ರಾಜಕೀಯ ಹೊಸವಾಗಿರ್ಬೋದು, ಸಮಾಜ ಸೇವೆ ನಿಮ್ಮ ಸಮಸ್ಯೆಗಳನ್ನು ಮಾಡಲಿಕ್ಕೆ ಹೊಸದಲ್ಲ ಅದು. ಆಲ್ರೆಡಿ ಫೀಲ್ಡಲ್ಲಿ 4-5 ವರ್ಷದ ಕೆಲಸ ಮಾಡ್ತಿದ್ದಾರೆ. ನಾವೆಲ್ಲ ಕೋವಿಡ್ ಸಂದರ್ಭದಲ್ಲಿ ಕೆಲಸ ಮಾಡಿದ್ದೀವಿ, ಪ್ರವಾಹ ಬಂದಾಗ ಕೆಲಸ ಮಾಡಿದ್ವಿ, ಸಾರ್ವಜನಿಕ ಸಮಸ್ಯೆ ಬಂದಾಗ ಅವ್ರು ಈಗಾಗಲೇ ಕೆಲಸ ಮಾಡಿದಾರೆ. ಹೊಸದೇನಲ್ಲ, ರಾಜಕೀಯ ಹೊಸದು ಇರಬಹುದು. ಅದಕ್ಕಾಗಿ ಯಾರು ಕೂಡ ಅವರ ಅನ್ಯತಾ ಭಾವಿಸದೆ ಭವಿಷ್ಯತ್ತಿನ ಅವರು ನಾಯಕರಾಗ್ತಾರೆ. ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಗೆಲ್ಲೋದು ಅನಿವಾರ್ಯ ಇದೆ. ತಾವೆಲ್ಲ ಖಂಡಿತವಾಗಿ ಆಶೀರ್ವಾದ ಮಾಡಿ. ಮತ್ತೆ ಬೇರೆ ಬೇರೆ ಸಮಯ ಆದಾಗ ಅಲ್ಲಿ ಬರ್ತೀವಿ, ಸಾಧ್ಯ ಆದಷ್ಟು ನಿಮ್ಮನ್ನ ಭೇಟಿ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಕಾಂಗ್ರೆಸ್ಸಿನ ಗುರುತ ಹಸ್ತಕ್ಕೆ ತಾವೆಲ್ಲ ಆಶೀರ್ವಾದ ಮಾಡುವ ಮೂಲಕ ಮತ್ತೊಮ್ಮೆ ಸಾಮಾಜಿಕ ನ್ಯಾಯದ ಪರವಾಗಿ ತಾವು ನಿಲ್ಲಬೇಕಂತ ಕಾಂಗ್ರೆಸ್ ಪಕ್ಷದ ಪರವಾಗಿ, ಹೆಬ್ಬಾಳ್ಕರ್ ಪರವಾಗಿ ವಿನಂತಿಯನ್ನು ಮಾಡ್ತಾ, ರಾಜೀವ್ ಶೇಟ್ ನೇತೃತ್ವದಲ್ಲಿ ಉತ್ತರದಲ್ಲಿ ತಾವು ಕೆಲಸ ಮಾಡಿ, ಏನು ನಮ್ಮ MLAಗಳಿದಾರ ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ್ತೀವಿ. ಗೆಲ್ಲೋದ್ರಲ್ಲಿ ಯಾವ ಸಂಶಯನೇ ಇಲ್ಲ. ಮರಳಲ್ಲಿ ತಮ್ಮ MP ಆಗೋದ್ರಲ್ಲಿ ಯಾವ ಸಂದೇಶ ಇಲ್ಲ, ಸಂದೇಶ ಇಟ್ಟುಕೊಳ್ಳೋಕ್ಕೆ ಹೋಗಬೇಡ ನೀವು. ಯಾಕಂದ್ರೆ ಈಗಾಗಲೇ ನಮ್ಮ ಎದುರಾಳಿಯಲ್ಲಿ ಅವ್ರ ಮನೆಗೆ ಅವರೇ ಬೆಂಕಿ ಹಚ್ಚಿದ್ದಾರೆ, ನಾವೇನು ಹಚ್ಚಿಲ್ಲ, ಅವರ ಹಚ್ಚಿ ಅವರೇ ಒದರಾಡತ್ತಾರ. ನಮ್ಮ ಎದುರಾಳಿ ಅಂಕಣದಲ್ಲಿ ಅವರೇ ಬೆಂಕಿ ಹಚ್ಚಿ ಅವರೇ ಒದರಾಡತ್ತಾರ, ಕೂಗಾಟ ಚೀರಾಟ ಮಾಡತ್ತಾರ ಅವ್ರ. ಅದನ್ನು ನಂದಿಸಿ ಒಳಗೆ ನಮ್ಮ ಎಲೆಕ್ಷನ್ ಮುಗಿದು ಹೋಗಿರ್ತೈತೆ. ಅದಕ್ಕಾಗಿ ನೀವು ಎಲೆಕ್ಷನ್ ಕಡೆ ಗಮನ ಕೊಡಿ, ನಮ್ಮ ಅಭಿವೃದ್ಧಿ ಪರವಾಗಿ ಪ್ರಚಾರ ಮಾಡಿ. ನಮ್ಮ ಗ್ಯಾರಂಟಿ ಇರ್ಬೋದು, ಸಿದ್ದರಾಮಯ್ಯವರ DK Shivakumar ಆಡಳಿತ ಇರ್ಬೋದು, ಅದನ್ನ ಹೇಳುವಂಥ ಪ್ರಯತ್ನ ಮಾಡಿ. ಅತಿ ಚಿಕ್ಕ ವಯಸ್ಸಿನ ಇಬ್ಬರನ್ನ ಪಾರ್ಲಿಮೆಂಟ್ ಕಳಿಸುವಂಥ ಶ್ರೇಯಸ್ಸ ಚಿಕ್ಕೋಡಿ ಬೆಳಗಾವಿಗೆ ಬರಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.